Hi friends, welcome to Hallikar Madhyama Facebook page. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಇದರಲ್ಲಿ ಯಾವುದೇ ಕುರಿ ಹಸು ಏನು ತೋರಿಸಲ್ಲ. ಇದು ಗುರು ಕನ್ನಡ ಅಂತ ಯಾರೊಬ್ಬರು ಅಕೌಂಟ್ ಫಾಲೋವರ್, ನಮ್ಮ ಅಕೌಂಟ್ ಫಾಲೋವರು. ಸೊ ಅವರು ತುಂಬ ಕನ್ಫ್ಯೂಷನ್ ಆಗಲಿದ್ದಾರೆ, ಬಂಡೂರು ಅನ್ನೋ ಊರೇ ಇಲ್ಲ, ಬಂಡೂರು ಅನ್ನೋ ಕುರಿ ಬ್ರೀಡೇ ಇಲ್ಲ ಅಂತ. ಸೊ ಈಗ ನೋಡ್ತಾ ಇರ್ಬೋದು, ಇದು ಬಂಡೂರು ಊರದೇ ಗೌರ್ಮೆಂಟ್ ಸ್ಕೂಲ್ ಇದು. ನೋಡ್ಬೋದು, ಬಂಡೂರು, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ಸೊ ಅವರು ತುಂಬ ಕನ್ಫ್ಯೂಷನ್ ಆಗಿದ್ದಾರೆ. ಸೊ ನೋಡ್ಬೋದು, ಇದು ಬಂಡೂರು ಸ್ಕೂಲ್, ಇದು ಸ್ಕೂಲ್ ಮತ್ತು ಇದು ಗ್ರೌಂಡು. ಸೊ ಹಾಗೆ ಇದ್ರ ಬಗ್ಗೆನೇ ಆ ಊರವ್ರದ್ದೇ ಈ ರೇಸ್ ಎತ್ತದು ವಿಡಿಯೋ ಮಾಡಿದ್ದೀನಿ. ಸೊ ಅದರಲ್ಲೂ ಕೂಡ ಅವ್ರು ಹೇಳಿದ್ದಾರೆ, ಬಂಡೂರು ಅಂತಲೇ ಇರೋದು, ಬನ್ನೂರಲ್ಲ. ಬನ್ನೂರು ಮಳವಳ್ಳಿ ತಾಲೂಕಿಗೆ ಬರಲ್ಲ, ಅದು ಮೈಸೂರು ಡಿಸ್ಟಿಕ್ಕಿಗೆ ಬರುತ್ತೆ. ಇದು ಬಂಡೂರು, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ಬನ್ನೂರು ಮೈಸೂರು ಡಿಸ್ಟಿಕ್ಕು. ಬನ್ನೂರಲ್ಲಿ ಯಾವುದೇ ರೀತಿ ಕುರಿ ಬ್ರೀಡ್ ಇಲ್ಲ. ಇದು ಬಂಡೂರಲ್ಲಿರುವಂಥದ್ದು ಫೇಮಸ್ ಕುರಿ ಬ್ರೀಡು, ಬಂಡೂರು ಕುರಿ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿದು ವಿಡಿಯೋ ಮಾಡ್ತೀನಿ. ಸೊ ಅದನ್ನು ನೋಡಿ, ನಾನು ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತೀನಿ, ಹಾಗೆ ಫೇಸ್ಬುಕ್ ಪೇಜಲ್ಲೂ ಅಪ್ಲೋಡ್ ಮಾಡ್ತೀನಿ.